ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಕೇರಳ ಸ್ಟೈಲಲ್ಲಿ ಕಲ್ತಪ್ಪ ಮಾಡ್ತಾ ಇದ್ದೀನಿ. ಅದಕ್ಕೀಗ ನಾನು ನೋಡಿ ಎರಡು ಗ್ಲಾಸಿನಷ್ಟು ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದು ರೇಷನ್ ಅಂಗಡಿಯಲ್ಲಿ ಸಿಗ್ತದೆ. ನೋಡಿ, ಈಗ ಈ ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ಮೂರು ನಾಲ್ಕು ಗಂಟೆ ನೀರಿನಲ್ಲಿ ನೆನೆಯಲಿಕ್ಕೆ ಇಡಬೇಕು. ಆಮೇಲೆ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ನಾನಿಲ್ಲಿ ರಾತ್ರಿವೇ ನೆನೆಯಲಿಕ್ಕೆ ಹಾಕಿದ್ದೆ ನೋಡಿ. ಈಗ ನಾನು ಬೆಳಿಗ್ಗೆ ಮಾಡ್ತಾ ಇರೋದು ನೋಡಿ. ಈಗ ಅಕ್ಕಿ ಕೂಡ ನೆನೆದೆಲ್ಲ ಬಂದಿದೆ. ಈಗ ಇದನ್ನು ಗ್ರೈಂಡ್ ಮಾಡಬೇಕು. ಈಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ನೋಡಿ. ಈಗ ಸ್ವಲ್ಪ ಅಕ್ಕಿಯನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಎಲ್ಲವನ್ನು ಒಟ್ಟಿಗೆ ಇದರಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ನಾನು ಸ್ವಲ್ಪ ಸ್ವಲ್ಪವನ್ನೇ ಹಾಕ್ತಾ ಇದ್ದೀನಿ. ಆಮೇಲೆ ನೋಡಿ, ಒಂದು ಅರ್ಧ ಕಪ್ಪಿನಷ್ಟು ನಾನಿಲ್ಲಿ ಅನ್ನವನ್ನು ಹಾಕ್ತಾ ಇದ್ದೀನಿ. ಇದು ಕುಚ್ಚಲಕ್ಕಿಯ ಅನ್ನ. ಆಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿಯನ್ನು ಕೂಡ ಇಲ್ಲಿ ನಾನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರ್ತದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನಾನು ಇದನ್ನು ನೈಸಾಗಿ ಗ್ರೈಂಡ್ ಮಾಡಿ ತರ್ತೀನಿ. ಈಗ ನೋಡಿ, ಇಲ್ಲಿ ಗ್ರೈಂಡ್ ಆಗಿ ಬಂದಿದೆ ನೋಡಿ. ಈ ಥರ ನೈಸಾಗಿ ಗ್ರೈಂಡ್ ಮಾಡಬೇಕು. ಇನ್ನು ಉಳಿದ ಅಕ್ಕಿಯನ್ನು ಕೂಡ ನಾನೀಗ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಕಾಲು ಸ್ಪೂನಿನಷ್ಟು ನೋಡಿ ಜೀರಿಗೆಯನ್ನು ಕೂಡ ಹಾಕಿದ್ದೇನೆ. ಆಮೇಲೆ ಒಂದು ಎರಡು ಏಲಕ್ಕಿಯನ್ನು. ಇದನ್ನು ಒಂದೇ ಟ್ರಿಪ್ಪಲ್ಲಿ ಗ್ರೈಂಡ್ ಮಾಡೋದಾದರೆ ಒಟ್ಟಿಗೆಯನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಎರಡು ಟ್ರಿಪ್ಪಾಗಿ ಗ್ರೈಂಡ್ ಮಾಡ್ತಾ ಇದ್ದೀನಿ, ಹಾಗಾಗಿ ಈಗ ಹಾಕಿದ್ದೀನಿ ನೋಡಿ. ಈಗ ಬ್ಯಾಟರ್ ಈ ರೀತಿ ಬಂದಿದೆ. ಜಾಸ್ತಿ ತೆಳುವೂ ಅಲ್ಲ, ಜಾಸ್ತಿ ತಪ್ಪ ದಪ್ಪ ಕೂಡ ಅಲ್ಲ. ಆಮೇಲೆ ನೋಡಿ, ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ನೀ ಸ್ವಲ್ಪ ನೀರು ಹಾಕಿ ಇದನ್ನೀಗ ನಮಗೆ ಕರಗಿಸಿ ತೆಗಿಲಿಕ್ಕುಂಟು. ಇದನ್ನೀಗ ಗ್ಯಾಸ್ ಮೇಲೆ ಇಡುವ ನೋಡಿ. ಈಗ ಇದನ್ನು ಸ್ವಲ್ಪ ಹೊತ್ತಿನಲ್ಲೇ ಇದೀಗ ನೋಡಿ ಕರಗಿ ಮೆಲ್ಟಾಗಿ ಬರ್ತದೆ. ಅಷ್ಟರವರೆಗೆ ನಾವೀಗ ಬೇರೆ ಪ್ರಿಪ್ರೇಷನ್ ಮಾಡುವ. ಇಲ್ಲಿ ಒಂದು ಪ್ಯಾನನ್ನು ಇಟ್ಟಿದ್ದೇನೆ ನಾನು. ಅದಕ್ಕೀಗ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಬಿಸಿ ಆಗುವಾಗ ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈರುಳ್ಳಿಯನ್ನು ನಾವು ಗೋಲ್ಡನ್ ಫ್ರೈ ಮಾಡಲಿಕ್ಕೆ ಉಂಟು. ಇದರಲ್ಲಿ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡುವಾಗಲೇ ಗೋಲ್ಡನ್ ಫ್ರೈ ಆಗ್ತದೆ ನೋಡಿ. ನೋಡಿ, ಈಗ ಈರುಳ್ಳಿ ಕೂಡ ಫ್ರೈ ಆಗಿ ಬಂದಿದೆ. ಈಗ ಇದನ್ನು ತೆಗೆಯುವ. ಆಮೇಲೆ ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಕೊಬ್ಬರಿಯನ್ನು ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಇದನ್ನು ಕೂಡ ಅಷ್ಟೇ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಲಿಕ್ಕೆ ಉಂಟು.
ನೋಡಿ, ಈ ರೀತಿ ಈರುಳ್ಳಿ ಮತ್ತು ಕೊಬ್ಬರಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಕಲ್ತಪ್ಪಕ್ಕೆ ಹಾಕಿದರೆ ತುಂಬ ಒಂದು ಟೇಸ್ಟಾಗಿ ಬರ್ತದೆ. ನೋಡಿ, ಈಗ ಕೊಬ್ಬರಿ ಕೂಡ ಫ್ರೈ ಆಗಿ ಬಂದಿದೆ. ಈಗ ಇದನ್ನು ತೆಗೆಯುವ. ನೋಡಿ, ಈಗ ಇದನ್ನು ಈಗ ಸೈಡಲ್ಲಿಡುವ. ಇಲ್ಲಿ ಬೆಲ್ಲವೂ ಕೂಡ ಮೆಲ್ಟಾಗಿ ಬಂದಿದೆ ನೋಡಿ. ನೋಡಿ, ಈ ರೀತಿ ಮೆಲ್ಟಾಗಿ ಬರಬೇಕು. ಇನ್ನಿದನ್ನು ಸೋಸ್ಲಿಕ್ಕುಂಟು, ಬಿಸಿ ಬಿಸಿ ಇರುವಾಗಲೇ ಸೋಸ್ಲಿಕ್ಕುಂಟು. ಈಗ ನೋಡಿ, ಈಗ ಸೋಸ್ತಾ ಇದ್ದೇನೆ. ಸೋಸಿದ ತಕ್ಷಣವೇ ಇದನ್ನು ನಾವು ಗ್ರೈಂಡ್ ಮಾಡಿದ ಹಿಟ್ಟಿಗೆ ಮಿಕ್ಸ್ ಮಾಡಲಿಕ್ಕೆ ಉಂಟು. ಬಿಸಿ ಬಿಸಿ ಇರುವಾಗಲೇ ನೋಡಿ ಇದನ್ನು ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡುವ. ನೋಡಿ, ಅಕ್ಕಿ ಹಿಟ್ಟಿನೊಂದಿಗೆ ಬೆಲ್ಲದ ಪಾಕ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಿ ಬರಬೇಕು. ಅಲ್ಲಿಯವರೆಗೆ ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡುವ. ನೋಡಿ, ಈಗ ಹಿಟ್ಟು ಕೂಡ ಈ ರೀತಿ ಆಗಿರಬೇಕು, ಜಾಸ್ತಿ ತೆಳು ಆಗಬಾರ್ದು, ಆಮೇಲೆ ಜಾಸ್ತಿ ದಪ್ಪ ಕೂಡ ಆಗಬಾರ್ದು. ನೋಡಿ, ಈ ರೀತಿ ಬರಬೇಕು. ಇನ್ನು ಇದಕ್ಕೆ ನಾನು ಒಂದು ಕಾಲು ಸ್ಪೂನಿನಷ್ಟು ಅಡುಗೆ ಸೋಡಾವನ್ನು ಹಾಕ್ತಾ ಇದ್ದೇನೆ. ನೋಡಿ, ಅಡುಗೆ ಸೋಡಾ ಹಾಕಿ ಇದನ್ನು ಒಳ್ಳೆ ರೀತಿಯಲ್ಲಿ ಒಮ್ಮೆ ಮಿಕ್ಸ್ ಮಾಡುವ. ನೋಡಿ, ಇದನ್ನು ಲಾಸ್ಟಿಗೆ ಹಾಕ್ತಾ ಇದ್ದೀನಿ. ಇದು ಹಾಕಿದ ತಕ್ಷಣವೇ ನಾವು ಕಲ್ತಪ್ಪವನ್ನು ಮಾಡಬೇಕು. ನೋಡಿ, ಈಗ ಅಡುಗೆ ಸೋಡಾ ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಿದೆ. ಇಲ್ಲಿ ನಾನು ಕುಕ್ಕರನ್ನು ಸಹ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡಿದ್ದೇನೆ. ಈಗ ಇದಕ್ಕೆ ನೋಡಿ, ಈರುಳ್ಳಿ ಫ್ರೈ ಮಾಡಿ ಉಳಿದ ತುಪ್ಪವಿತ್ತು, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಆಯಿಲನ್ನು ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಇದು ಆಯಿಲ್ ಮತ್ತು ತುಪ್ಪ ಬಿಸಿಯಾದ ತಕ್ಷಣವೇ ಹಿಟ್ಟನ್ನು ಇದಕ್ಕೆ ಹಾಕಬೇಕು. ನೋಡಿ, ಈಗ ಆಯಿಲೆಲ್ಲ ಬಿಸಿಯಾಗಿ ಬಂದಿದೆ. ಇನ್ನು ಹಿಟ್ಟನ್ನು ಇದಕ್ಕೆ ನಾನೀಗ ಹಾಕ್ತೀನಿ. ನೋಡಿ, ಹಿಟ್ಟನ್ನು ಹಾಕುವಾಗ ಹೈ ಫ್ಲೇಮಲ್ಲಿಟ್ಟೇ ಹಾಕಬೇಕು. ಈಗ ನಾನು ನೋಡಿ ಫ್ರೈ ಮಾಡಿದ ನೀರುಳ್ಳಿ ಮತ್ತು ಕೊಬ್ಬರಿಯನ್ನು ಇದರ ಮೇಲ್ಗಡೆಯಿಂದ ಈ ರೀತಿ ಹಾಕ್ತಾ ಇದ್ದೇನೆ. ನೋಡಿ, ಒಂದು ಒಳ್ಳೆ ಲುಕ್ ಕೊಡ್ತಾ ಉಂಟಲ್ಲ ನೋಡುವಾಗಲೇ, ಮತ್ತು ಟೇಸ್ಟ್ ಕೂಡ ಆಗ್ತದೆ ಈ ರೀತಿ ಫ್ರೈ ಮಾಡಿ ಹಾಕಿದರೆ. ಈಗ ನಾನು ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ನೋಡಿ, ವಿಸಿಲನ್ನು ಹಾಕಲಿಕ್ಕಿಲ್ಲ, ತೆಗಿಬೇಕು. ಆಮೇಲೆ ಮುಚ್ಚಳ ಮುಚ್ಚಿದ ನಂತರ ಗ್ಯಾಸನ್ನು ಕೂಡ ಅಷ್ಟೇ ಸ್ಲೋ ಮಾಡಬೇಕು.
ಫುಲ್ ಸ್ಲೋ ಮಾಡಿ ಇಡಬೇಕು. ಫಸ್ಟ್ ಟೈಮ್ ಮಾಡೋದಾದರೆ ಇದರ ಕೆಳಗಡೆ ಒಂದು ತವ ಇಟ್ಟು ಮಾಡೋದು ಕೂಡ ಒಳ್ಳೆಯದು, ಯಾಕಂದರೆ ತಳ ಹಿಡಿಯುವುದಿಲ್ಲ. ನೋಡಿ, ಈಗ ಇದರ ಮೇಲ್ಗಡೆಯಿಂದ ಹಬೆ ಬರ್ತದೆ, ಆವಾಗ ಇದು ರೆಡಿಯಾಗಿದೆ ಅಂತೇಳಿ ಅರ್ಥ. ನೋಡಿ, ಈಗ ಇದರಲ್ಲಿ ಮೇಲ್ಗಡೆಯಿಂದ ಆವಿ ಬರ್ತಾ ಉಂಟು. ಇನ್ನು ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾದ ನಂತರ ಮುಚ್ಚಳವನ್ನು ತೆಗೆದರೆ ಸಾಕು. ನೋಡಿ, ಈಗ ಇದಾಗಿದೆ. ನಾನು ನೋಡಿ ಈಗ ಮುಚ್ಚಳವನ್ನು ತೆಗೆದಿದ್ದೇನೆ. ನೋಡಿ, ತುಂಬ ಸೂಪರಾಗಿ ಬಂದಿದೆ, ಅಷ್ಟೇ ಟೇಸ್ಟ್ ಕೂಡ ಆಗಿದೆ. ನೋಡಿ, ನಿಮಗೆ ಗೊತ್ತಾಗ್ಬೋದು ನೋಡುವಾಗಲೇ ತುಂಬ ಸಾಫ್ಟಾಗಿ ಬಂದಿದೆ ಕಲ್ತಪ್ಪ. ನೋಡಿ ಎಷ್ಟು ಸಾಫ್ಟ್ ಉಂಟು. ಈಗ ನಾನು ಇದನ್ನು ಈಗ ಕಟ್ ಮಾಡ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಲಿಲ್ಲ, ನಾನೀಗ ಸ್ವಲ್ಪ ಅರ್ಜೆಂಟಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ತಣ್ಣಗಾದ ನಂತರವೇ ಇದನ್ನು ಕಟ್ ಮಾಡಬೇಕು, ಆವಾಗಲೇ ಕರೆಕ್ಟಾಗಿ ಬರ್ತದೆ. ಆದರೂ ಕೂಡ ತುಂಬ ಟೇಸ್ಟಿಯಾಗಿ ಬಂದಿದೆ. ನಾನು ಕೂಡ you tube ನೋಡಿಯೇ ಈ ಕಲ್ತಪ್ಪವನ್ನು ಮಾಡಿದ್ದೇನೆ. ನೀವು ಕೂಡ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಸೂಪರಾಗಿ ಬರ್ತದೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚಂದ ಉಂಟು ನೋಡಲಿಕ್ಕೂ ಕೂಡ. ಗೂಡು ಗೂಡು ರೀತಿ ಬಂದಿದೆ ಒಳಗಡೆಯಿಂದ, ಮೆದು ಮೆದುವಾಗಿ ಉಂಟು. ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದಲ್ಲ ಯಾವ ರೀತಿ ಉಂಟು ಅಂತ ಹೇಳಿ. ಹಾಗೆಯೇ ನಾನು ಮಾಡಿದ ಈ ರೆಸಿಪಿಯನ್ನು ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರು ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನಾನಿನ್ನು ನಿಮಗೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.